ಮಂಡ್ಯದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಹೇಳಿಕೆ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಗೃಹಲಕ್ಷ್ಮಿ ಹಣ ಹಾಕ್ತಾರೆ. ಜನರು ಈ ಸರ್ಕಾರಕ್ಕೆ ಉಗಿಯುತ್ತಿದ್ದಾರೆ. ಉಚಿತ ಭಾಗ್ಯ ಪ್ರತಿ ತಿಂಗಳು ಒಂದನೇ ತಾರೀಕಿನಂದು ಹಾಕಬೇಕು. ಇಲ್ಲ ಉಸ್ತುವಾರಿ ಸಚಿವರು, ಶಾಸಕರ ಮನೆಯ ಮುಂದೆ ಅಡ್ಡ ಹಾಕಿ ಜೆಡಿಎಸ್ ಹೋರಾಟ. ಪ್ರತಿನಿತ್ಯ ಹೋರಾಟ ಮಾಡ್ತೇವೆ. ಗ್ಯಾರಂಟಿ ಮೂಲಕ ಮತ ತಗೊಂಡು ಇವಾಗ ಗ್ಯಾರಂಟಿ ಕೊಟ್ಟಿಲ್ಲ. ಪ್ರತಿನಿತ್ಯ ಮಹಿಳೆಯರು ಕಣ್ಣೀರಾಕುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತೇವೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೂ ಇದಕ್ಕೂ ಸಂಬಂಧ ಏನು? ಇವರು ಏನು ಚೆಕ್ಗೆ ಸಹಿ ಹಾಕಬೇಕಾ? ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ, ಸರ್ಕಾರ ಮಾಡಬೇಕು. ಸಿಎಂ ದುಡ್ಡು ಬಿಡುಗಡೆ ಮಾಡೋದು. ಹಿಂದೆ ಸರ್ಕಾರ ವಿವಿ ಕೊಟ್ಟಿತ್ತು, ಅದನ್ನ ಮುಚ್ಚಲು ಹೊರಟಿದ್ದಾರೆ. ನಿಮಗೆ ಸರ್ಕಾರ ನಡೆಸಲು ತಾಕತ್ತಿಲ್ಲ ಅಂದ್ರೆ ಮನೆಗೆ ಹೋಗಿ ಬೇರೆಯವರು ಮಾಡ್ತಾರೆ. ಬಜೆಟ್ನಲ್ಲಿ ಮಂಡ್ಯ ಜಿಲ್ಲೆಗೆ ದೊಡ್ಡ ಮೊತ್ತದ ಹಣ ಕೊಡಿ. ರಾಜ್ಯವನ್ನು ಕೆಟ್ಟ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾರೆ. ಚನ್ನಪಟ್ಟಣ ಚುನಾವಣೆಯಲ್ಲಿ ಗೃಹಲಕ್ಷ್ಮಿ ಹಣ ಹಾಕಿದ್ರು. ಸಿಎಂ ಸಿದ್ದರಾಮಯ್ಯ ಫೈನಲ್, ಮುಂದೆ ದೊಡ್ಡ ಹೋರಾಟ ಮಾಡ್ತೇವೆ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟ ಪುಟ್ಟರಾಜು.
ನನ್ನೆಲ್ಲ ಜನಪ್ರತಿನಿಧಿಗಳೇ, ಯುವ ಜನತಾದಳದ ನಮ್ಮ ಮಳವಳ್ಳಿ ಇನ್ನೊಬ್ಬರು ನಾಯಕರು ರವಿ ಅವರೇ, ಜಯರಾಮಣ್ಣ ಅವರೇ, ವಿಶೇಷವಾಗಿ ನಮ್ಮೆಲ್ಲ ಮಹಿಳಾ ಅಕ್ಕಂದ್ರೆ, ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಪಕ್ಷದ ಮುಖಂಡರೇ, ಸ್ನೇಹಿತರೆ, ಈಗಾಗಲೇ ಮಾತಾಡಿದಂಥ ಮುಖಂಡರು ಈ ಕಾಯಿ ನಾವು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಏಕೆ ಅಂತಕ್ಕಂಥದ್ದನ್ನ ನಿಮ್ಗೆಲ್ರಿಗೂ ಈಗಾಗಲೇ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ತಿಳಿಸಿದ್ದಾರೆ. ಈ ಸರ್ಕಾರಕ್ಕೆ ಒಂದು ಮಾತು ಕೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಬಹುತೇಕ ನಾನು ನಮ್ಮನ್ನ ಜಾಗೃತಗೊಳಿಸ್ತಂಥದ್ದು ನೀವು ಟಿವಿ ಮಾಧ್ಯಮದವರು ಸ್ವಾಮಿ, ನೀವೇ, ನಿಮಗೆ ಧನ್ಯವಾದಗಳು. ನೀವೇ ಪ್ರತಿನಿತ್ಯ ಹೆಣ್ಮಕ್ಳು ಕ್ಯಾಕರು ಸುಗಿತಾ ಇರೋದನ್ನ ತೋರಿಸಿದ್ದೀರಿ, ಬಸ್ಸಲ್ಲಿ ದಿನ ಗುದ್ದಾಟ ಮಾಡೋದು ತೋರಿಸ್ತಾ ಇದ್ದೀರಿ. ಜಾರ್ಜ್ ಅವರು ಅದೇನೋ ಸ್ಮಾರ್ಟ್ ಮೀಟರ್ ಹಾಕ್ತೀನಿ, ನಾನೂರು ರೂಪಾಯಿ ಇದ್ದಿಂದ ನಲ್ವತ್ತು ಸಾವಿರ ರೂಪಾಯಿ ಮಾಡಿ ಫಿಕ್ಸ್ ಮಾಡ್ತೀವಿ, ದುಡ್ಡು ಕಟ್ಟಬೇಕು ಅನ್ನೋದನ್ನ ನೀವೇ ತೋರಿಸ್ತಾ ಇದ್ದೀರಿ. ಆರಾರು ತಿಂಗಳದ ಒಂದೇ ಸಲ ಹಾಕಿ ಯಾವ್ದಾದ್ರು ಎಲೆಕ್ಷನ್ ಬರಬೇಕು, ಯಾಕ್ರೆ ಜನ ಓಟ್ ಹಾಕಿಲ್ಲ ಅಂದ ತಕ್ಷಣ ರಿಲೀಸ್ ಮಾಡಿಸ್ತಾಳೆ. ಆ ಮಹಿಳಾ ಮಂತ್ರಿಗಳು ಬೇರೆ ಅದಕ್ಕೊಂದು ಮಂತ್ರಿ ಮಾಡಿ ಮಾಡ್ಕೊಂಡಿದ್ದಾರೆ. ಇಂಥ ಹಲವಾರು ಸನ್ನಿವೇಶಗಳನ್ನ ದಿನನಿತ್ಯ ನೀವು ತೋರಿಸ್ತಾ ಇರೋದ್ರ ಮೇಲೆ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ.
ನೀವು ಇಲ್ಲಿವರೆಗೂ ಏನ್ ಮಾಡ್ಕೊಂಡು ಬಂದಿದ್ದೀರಿ, ಈ ದುಡ್ಡನ್ನೆಲ್ಲ ಮಡಗೋದು ಜಿಲ್ಲಾ ಪಂಚಾಯತಿ ತಮ್ಮಲ್ಲಿ ಹಣವನ್ನ ಕೊಟ್ಟು ಜನಗಳ ಮತ ಗಳಿಸ್ತಕ್ಕಂಥ ವಿಚಾರಕ್ಕೆ ಈ ಗ್ಯಾರಂಟಿಗಳನ್ನ ರಚನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರಿ. ಇದನ್ನ ರಾಜ್ಯಪಾಲರ ಗಮನಕ್ಕೆ ಮತ್ತು ಜಿಲ್ಲಾ ನಮ್ಮ ರಾಜ್ಯದ ಚುನಾವಣಾ ಆಯೋಗಕ್ಕೆ, ಕೇಂದ್ರದ ಚುನಾವಣಾ ಆಯೋಗಕ್ಕೆ ಗಮನ ತರ್ತಕ್ಕಂಥ ಕೆಲಸವನ್ನ ನಾವು ಈಗ ಪ್ರಾರಂಭ ಮಾಡಿದ್ದೀವಿ. ಜೊತೆಗೆ ನೀವು ಕೊಟ್ಟಿರ್ತಕ್ಕಂಥ ಯೋಜನೆ ಎಷ್ಟು ಮಟ್ಟಿಗೆ ಫಲಕಾರಿಯಾಗಿದೆ ಅಂತಕ್ಕಂಥದ್ದು ಮೈಕ್ರೋ ಫೈನಾನ್ಸ್ ಇಂದ ಸ್ವಾಮಿ ಅವರಿಗೆ, ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯಕ್ಕೆ, ಗೃಹಲಕ್ಷ್ಮಿ ಹೆಸರಿನಲ್ಲಿ ಲಂಚ ಕೊಡುತ್ತಿರುವ ಸರ್ಕಾರಕ್ಕೆ, ಏನು ಘೋಷಣೆ ಮಾಡ್ತಿರ್ತಕ್ಕಂಥ ಈ ಗ್ಯಾರಂಟಿಗಳಲ್ಲೇ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯವಾಗಿದೆಯೋ, ಈ ವಿಫಲಗೊಂಡ ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸುವಲ್ಲಿ ವಿಫಲವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಯೋಜನೆ ಹೆಸರಲ್ಲಿ ಜನಗಳನ್ನ ಕೊಂಡುಕೊಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ.